ಸೊನ್ನೆನ ಸಂಖ್ಯೆ ಮಾಡು ಕಲೆಯವನೇ, ಸ್ನೇಹದ ಸೈನ್ಯ ಮಾಡು ಸ್ನೇಹಿತನೇ. ಶ್ರಮವನ್ನೇ ಅರಮನೆ ಮಾಡಿದ ಶಿಲ್ಪಿ ನೀನೇ, ಅನ್ಕೊಂಡಿದ್ದಾಗ ಅದಕ್ಕೆ ಸಾಕ್ಷಿ ನೀನೇ. ಉದ್ಯೋಗ ಆರಿಸಿ ಬಂದೆ, ಉದ್ಯೋಗದಾತನಾದೆ, ಸಾಮಾನ್ಯನಾಗಿ ಬಂದೆ, ಅಸಾಮಾನ್ಯನಾಗಿ ಬೆಳೆದೆ. ಹಂಚಿ ತಿನ್ನೋದು ಶ್ರೇಷ್ಠ, ಕೂಡಿ ಬಾಳೋದು ಇಷ್ಟ, ಸಾವಿರಾರ ಯುವಕರ ಕಣ್ಮಣಿ. ಶೆಟ್ಟಿ ಶೆಟ್ಟಿ ರಾಘವೇಂದ್ರ ಶೆಟ್ಟಿ, ಕಷ್ಟ ದುಃಖ ಗೆದ್ದ ಗಟ್ಟಿ ಜಟ್ಟಿ. ಶೆಟ್ಟಿ ಶೆಟ್ಟಿ ರಾಘವೇಂದ್ರ ಶೆಟ್ಟಿ, ಕನ್ನಡ ಕಟ್ಟಿ ಬಂದ್ರು ಮನಸ್ಸು ಹುಟ್ಟಿ. ಸೊನ್ನೆನ ಸಂಖ್ಯೆ ಮಾಡು ಕಲೆಯವನೇ, ಸ್ನೇಹದ ಸೈನ್ಯ ಮಾಡು ಸ್ನೇಹಿತನೇ. ಮಲೆನಾಡಿನ ತೀರ್ಥಹಳ್ಳಿಯಲ್ಲಿ ಜನನ, ಶಂಕರ ಗಿರಿಜಾ ಸುಪುತ್ರನ ಶಿಕ್ಷಣ.
ಮಂಡಲದ ಅಧ್ಯಕ್ಷರು, ನನ್ನ ಸ್ನೇಹಿತರಾದ ರಾಘವೇಂದ್ರ ಶೆಟ್ಟರ ಹುಟ್ಟುಹಬ್ಬ. ಅವರ ಹುಟ್ಟುಹಬ್ಬಕ್ಕೆ ಭಗವಂತನಲ್ಲಿ ಕೇಳ್ಕೊಂತಾರೆ, ಅವ್ರಿಗೆ ಆರೋಗ್ಯ, ಆಯುಷ್ಯ, ನೆಮ್ಮದಿಯನ್ನು ಕೊಡಲಿ, ರಾಜಕೀಯವಾಗಿ ಉನ್ನತ ಸ್ಥಾನ ಕೊಡಲಿ ಅಂತ ಅಂದ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ.
ಈ ದಿನ ನಮ್ಮ ಭಾರತೀಯ ಜನತಾ ಪಕ್ಷದ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಮಂಡಲದ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀಯುತ ರಾಘವೇಂದ್ರ ಶೆಟ್ಟಿಜಿರವರ ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ ನಮ್ಗೆಲ್ರಿಗೂ ಕೂಡ ಬಹಳ ಸಂತೋಷ ಆಗುತ್ತೆ. ಕಾರಣ ಏನಪ್ಪಾ ಅಂತಂದ್ರೆ, ಸಾಕಷ್ಟು ಜನಗಳನ್ನ ನೋಡಿದೀವಿ, ಅದರಲ್ಲಿ ಹೃದಯ ಶ್ರೀಮಂತಿಕೆ ಇರುವಂತ ಕೆಲವು ವ್ಯಕ್ತಿಗಳು ವಿಶೇಷವಾಗಿ ನಮ್ಗೆ ಕಣ್ಣೆದುರುಗಡೆ ಕಾಣ್ತಾರೆ. ಎಷ್ಟೇ ಎತ್ತರದಲ್ಲಿದ್ರೂ ಕೂಡ ಬಡವರ ಬಗ್ಗೆ ಕಾಳಜಿ ಇಟ್ಕೊಂಡು ಎಲ್ಲರನ್ನೂ ಕೂಡ ಪ್ರೀತಿ ವಿಶ್ವಾಸದಲ್ಲಿ, ಸಹೋದರತ್ವದಲ್ಲಿ ಅವರನ್ನ ಮಾತಾಡಿಸ್ತಾ ಅವರ ಕಷ್ಟಗಳಿಗೆ ಸ್ಪಂದಿಸಿ ಕೆಲಸ ಮಾಡುವಂತವರಲ್ಲಿ ಒಂದು ಉನ್ನತ ಮೇರು ಸ್ಥಾನದಲ್ಲಿರೋರು ನಮ್ಮ ಆತ್ಮೀಯ ಆ, ಮಾರ್ಗದರ್ಶಕರು, ಹಿರಿಯರು, ಆ, ಗೌರವಾನ್ವಿತರು ಆದಂತ ಸನ್ಮಾನ್ಯ ಶ್ರೀಯುತ ರಾಘವೇಂದ್ರ ಶೆಟ್ಟಿಜಿರವರು. ಅವರಿಗೆ ನಾನು ಈ ಮೂಲಕ ಈ ಒಂದು ಶುಭ ಸಂದರ್ಭದಲ್ಲಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ರೀತಿಯ ಸಕಲವನ್ನು ಅವರ ಇಷ್ಟಾರ್ಥ ನೆರವೇರಿಸುವಂತ ಒಂದು ಶಕ್ತಿಯನ್ನ ಅಥವಾ ಆಶೀರ್ವಾದವನ್ನ ದೇವರು ಕರುಣಿಸ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆ, ಅವರಿಗೆ ನಾನು ಹಾರೈಸ್ತಾ ಇದ್ದೇನೆ. ಇವತ್ತು ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿ ಆ, ಇವತ್ತು ನಾವು ನೋಡ್ತಾ ಇದ್ದೀವಿ, ನಮ್ಮ ಜನಪ್ರಿಯ ಶಾಸಕರು, ಆ, ಮಾಜಿ ಸಚಿವರಾದಂತ ಗೋಪಾಲಣ್ಣನವರ ಮಾರ್ಗದರ್ಶನದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಯಾವ ರೀತಿ ಕೆಲಸಗಳಾಗ್ತದೆ, ಅದರ ಮುಂಚೂಣಿ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮ ಒಂದು ರಾಘವೇಂದ್ರ ಶೆಟ್ಟಿಜಿರವರು ನಮ್ಮೆಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಎಲ್ಲರನ್ನೂ ಕೂಡ ಮಾರ್ಗದರ್ಶನ ಕೊಟ್ಕೊಂಡು ಇವತ್ತು ಪಕ್ಷ ಕಟ್ಟುವಂತ ಕೆಲಸದಲ್ಲಿ ಬಹಳ ಉನ್ನತ ಮಟ್ಟದಲ್ಲಿ ಇವತ್ತು ಹೆಸರು ಮಾಡಿದ್ದಾರೆ. ಅವರು ಎಲ್ಲರ ಹತ್ರನೂ ಸ್ಪಂದಿಸುವ ರೀತಿನೇ ಒಂಥರ ವಿಶೇಷವಾಗಿರ್ತದೆ. ಹಾಗಾಗಿ ನಾವು ಈ ಸೊ ಒಂದು ಅವರಿಗೆ ಆ, ಈ ಒಂದು ನಲವತ್ತೊಂಬತ್ತನೇ ಏನು ಆ, ವಸಂತಗಳನ್ನ ಮುಗಿಸಿ ಒಂದು ಐವತ್ತನೇ ವಸಂತಕ್ಕೆ ಹೆಜ್ಜೆ ಇಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಎಲ್ಲ ರೀತಿಯ ಸಕಲ ಗೌರವಗಳು ಅವರಿಗೆ ಸಿಗ್ಲಿ ಅಂತ ಹೇಳಿ, ಇನ್ನೂ ಹೆಚ್ಚೆಚ್ಚು ಬಡವರಿಗೆ ಸ್ಪಂದಿಸುವಂತಹ ಒಂದು ಶಕ್ತಿಯನ್ನ ದೇವರು ಕರುಣಿಸ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ನಮ್ಮ ಕುಟುಂಬದ ಪರವಾಗಿ, ನಮ್ಮೆಲ್ಲ ಸ್ನೇಹಿತರ ಪರವಾಗಿ ಮತ್ತು ಈ ಕ್ಷೇತ್ರದ ಸಮಸ್ತ ಎಲ್ಲ ಜನರ ಪರವಾಗಿ ನಾನು ಅವರಿಗೆ ಆ, ತುಂಬು ಹೃದಯದ ಒಂದು ಆ, ಆ, ವಿಶೇಷವಾದಂತ ಅವರಿಗೆ ಯಶಸ್ಸನ್ನ ನಾನು ಈ ಸಂದರ್ಭದಲ್ಲಿ ಕೋರೋದಕ್ಕೆ ಬಯಸ್ತಾ ಇದ್ದೇನೆ.
ನಮ್ಮ ಪ್ರೀತಿಯ ನಾಯಕರು ರಾಘವೇಂದ್ರ ಶೆಟ್ಟಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ, ಭಾಗ್ಯ, ಅಭಿವೃದ್ಧಿ ಕೊಟ್ಟು ಜನಕ್ಕೆ ಒಳ್ಳೆಯ ಸೇವೆ ಮಾಡೋಂಥ ಅವಕಾಶ ಕಲ್ಪಿಸಲಿ ಅಂತ ನಾನು ಆ ಭಗವಂತನ ಹತ್ರ ಬೇಡ್ಕೊತೀನಿ.
ಶ್ರೀಯುತ ರಾಘವೇಂದ್ರ ಶೆಟ್ಟಿ ಅವರ ಹುಟ್ಟುಹಬ್ಬದ ಸಂಭ್ರಮ ಇವತ್ತು. ರಾಘವೇಂದ್ರ ಶೆಟ್ಟಿ ಅಂದ್ರೆ ಒಂದು ಶಕ್ತಿ, ಬಿಜೆಪಿಯ ಒಂದು ಶಕ್ತಿ. ಒಬ್ಬ ಸಾಮಾನ್ಯ ಯುವಕ ದಕ್ಷಿಣ ಕನ್ನಡ ಭಾಗದಿಂದ ಬೆಂಗಳೂರಿಗೆ ಬಂದು ಇಂಥ ಒಂದು ಸಾಧನೆ ಮಾಡಿ, ಇವತ್ತು ಅವರು ಮಾಡಿದ ಸಾಧನೆಯನ್ನು ಹೇಳಿಕ್ ಹೋದ್ರೆ ಬಹುಶಃ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಸಹ ಅವರ ಒಂದು ಛಾಪನ್ನು ಅವರು ಆ, ಇಟ್ಕೊಂಡಿದ್ದಾರೆ. ಅಂತಹ ಒಂದು ವ್ಯಕ್ತಿತ್ವ ಬಹಳ ಅಪರೂಪ. ಯಾಕಂದ್ರೆ ರಾಜಕೀಯದಲ್ಲಿ ನಾವು ತುಂಬಾ ಜನ ನೋಡಿದ್ದೇವೆ, ಆದ್ರೆ ಒಂದು ರಾಜಕೀಯದಲ್ಲಿ ಸ್ವಚ್ಛ ರಾಜಕೀಯ ಅಂತೇಳಿ ಏನು ಹೇಳ್ತೇವೆ ನಾವು, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಜನರ ಸೇವೆ ಮಾಡಬೇಕು, ಬಡವರ ದೀನ ದಲಿತರ ಸೇವೆ ಮಾಡಬೇಕು ಎಂಬ ಒಂದು ಆಕಾಂಕ್ಷೆಯಿಂದ ಬಂದು ಆ ಸೇವೆಗಾಗಿ ತನ್ನನ್ನು ತಾನು ತೊಡಗಿಸಿಕೊಂಡು ತನ್ನ ಬಿಸ್ನೆಸ್ ಅಂದ್ರೆ ವ್ಯಾಪಾರ ಮತ್ತು ವಹಿವಾಟುಗಳನ್ನು ಸಹ ನೋಡಿಕೊಂಡು ಆ, ಒಂದು ಆ, ಒಂದು ವ್ಯಕ್ತಿ ವ್ಯಕ್ತಿತ್ವವಾಗಿ ಅವರು ಆ, ಬೆಳೆದಿದ್ದಾರೆ. ಅಂತಹ ರಾಘವೇಂದ್ರ ಶೆಟ್ಟಿ ಶೆಟ್ಟಿಯವರು ನಮ್ಮ ಈ ಕ್ಷೇತ್ರದಲ್ಲಿ ಬಹಳ ಜನಪ್ರಿಯ ವ್ಯಕ್ತಿ. ನಮ್ಮ ಸ್ನೇಹಿತರು ಬಹಳ ಪ್ರೀತಿಯಿಂದ ಅವರು ಒಂದು ಅರಸು ಬೃಂದಾವನ ಎಂಬ ಒಂದು ಮನೆಯನ್ನು ಸಹ ಕಟ್ಟಿದ್ದಾರೆ. ಎಲ್ರಿಗೂ ಸಹ ಯಾರು ಬರ್ತಾರೆ ಯಾರು ಹೋಗ್ತಾರೆ ಎಲ್ರಿಗೂ ಸಹ ಅವರ ಆದರಾತಿಥ್ಯವನ್ನು ಕೊಟ್ಟು ಜನರ ಮಧ್ಯದಲ್ಲಿದ್ದು ಆ, ಬೆಳೆಯುವಂತಹ ನಾಯಕನಿಂದಾಗಿ ಈ ರಾಜ್ಯಕ್ಕೆ, ನಮ್ಮ ಕ್ಷೇತ್ರಕ್ಕೆ, ನಮ್ಮ ದೇಶಕ್ಕೆ ಖಂಡಿತವಾಗಿ ಒಂದು ಒಳ್ಳೆಯ ಸೇವೆ ಅವರಿಂದ ಲಭಿಸಬೇಕಂತೇಳಿ ನಾನು ಶ್ರೀ ದೇವರಲ್ಲಿ ಪ್ರಾರ್ಥಿಸುತ್ತಾ ಅವರಿಗೆ ಆಯುರಾರೋಗ್ಯ, ಆಯಸ್ಸು, ನೆಮ್ಮದಿ, ಶಾಂತಿ ಎಲ್ಲವನ್ನು ಅವರಿಗೂ ಸಹ ಅವರ ಕುಟುಂಬ ವರ್ಗದವರಿಗೂ ಸಹ ಕರುಣಿಸಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ನಮಸ್ಕಾರ.